ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಪದಬಂಧ ಪದಬಂಧ ತೊಂಬತ್ತು. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಹಿಂದು ಮುಂದಾದರೂ ಇದು ಆನೆ ಮೊಗದವನದೇ ಸ್ಥಳ. ಗಜಾನನನ ಜಾಗ. ಗರ್ ಎಂದು ವಕ್ಕರಿಸುವ ಸೊಕ್ಕು, ಅಹಮಿಕೆ, ಹೆಮ್ಮೆ. ಗರ್ವ. ಭೈರಪ್ಪನವರ ಕಾದಂಬರಿ ಮಹಾಭಾರತದ ಪುನಃಸೃಷ್ಟಿ. ಪರ್ವ. ಗಡಿ ಉದ್ದದ ಮುಂಡಾಸು, ವಿಶ್ವಾಸದ ಹಣ, ಗುಡ್ವಿಲ್ಲು. ಪಗಡಿ. ನರರ ಮಧ್ಯೆ ಮಸ್ಕಾ ಹೊಡೆಯುವುದಲ್ಲ, ಇದು ಗೌರವದ ವಂದನೆ. ನಮಸ್ಕಾರ. ಹೊಸ ಬಾಗಿಲಿನಂತೆ ತೆರೆದು ಸೇವೆಯನ್ನು ಕೊಡುವ ದೇಹದ ಒಂಬತ್ತು ರಂಧ್ರ. ನವದ್ವಾರ. ಕಾಫಿ, ಟೀ, ಕಷಾಯದ ತಳದಲ್ಲಿ ಉಳಿವ ಚರಟ, ಗಸಟು. ಗಸಿ. ಒಸಿ ಹಿಡ್ಕಳಿ ಎಂದಾಗ ಸಿಗುವ ಸಕ್ಕರೆ, ಬೆಲ್ಲದಂಥ ಸವಿ.
ಸಿಹಿ. ಹೀನೋ ಶೀನೋ ಒಳ್ಳೆಯದ ಹಾರೈಸುವ ವ್ಯಕ್ತಿ. ಹಿತೈಷಿ. ಎಡವಾದರೇನು ಬಲವಾದರೇನು ಈತ ದೇವತೆಗಳ ರಾಜ. ಸುರರರಸು. ಈತ ಸಾಮಾನ್ಯ ಅಲ್ಲ, ಉತ್ತಮನಾದ ಕಬ್ಬಿಗ. ಸುಕವಿ. ಭೀಮಸೇನ ನಳಮಹಾರಾಜರ ಪ್ರಾವೀಣ್ಯತೆ ಈ ಶಾಸ್ತ್ರದಲ್ಲಿ. ಪಾಕ. ರನ್ಗಾಗಿ ಓಡುವ ಕ್ರಿಕೆಟ್ ಅನ್ನು ಹೀಗೂ ಕರೆಯಬಹುದೇ? ರನ್ನಾಟ. ಸುವಿ ಸುವಿ ಈ ಜೀವಿಗೆ ಭಾಗ್ಯ ದೇವಯೋಗ ಐತೆ ಕನವಿ. ಸುದೈವಿ. ದೈವದಿಂದ ಶುರು ಆದ್ರೂ ದರಿದ್ರ, ಅಸಹಾಯಕ, ದಯನೀಯ ಸ್ಥಿತಿ. ದೈನ್ಯ. ಎಡವೇನ್ ಬಲವೇನ್ ಇವನ್ ವ್ಯಂಗ್ಯ ವಿಡಂಬನಾ ಕಾವ್ಯ ರಚನೆಕಾರ. ವಿಕಟ ಕವಿ. ಕೊನೆಗೆ ಡ್ರಾಮಾ ಥರ ಕಂಡರು ಕನ್ನಾಡು ಕರುನಾಡು ಈ ನಮ್ಮ ರಾಜ್ಯ.
ಕರ್ನಾಟಕ. ಮಿತ್ರಭೇದದಲ್ಲಿ ತೆಂಗಿನ ಚಿಪ್ಪು ಗೆರಟೆಯ ಆದಿ ಹಿಡಿದು ಬಂದ ನರಿ. ಕರಟಕ. ಗುಮ್ಮ ಇರುವಂತೆ ಮಾನಿನಿಗೆ ಬರುವ ಶಂಕೆ, ಅನುಮಾನ, ಸಂದೇಹ. ಗುಮಾನಿ. ರೀಲ್ ಲೈಫ್ನಲ್ಲಿ ಕಾಣದ ಸತ್ಯ. ನಿಜ. ರಾಷ್ಟ್ರಗೀತೆಯ ಮೊದಲಿಗೆ ಬಂದು ಸೇರಿಕೊಳ್ಳುವ ಮಂದಿ. ಜನ. ಈ ಪರಿ ವೃತ್ತಕ್ಕೆ ಇರುವ ಸುತ್ತಳತೆ, ಎಲ್ಲೆ, ಪ್ರಭಾಮಂಡಲ. ಪರಿಧಿ. ಬೋಧನೆ ಮಾಡುವ ಮೊದಲು ಬುದ್ಧನಿಗೆ ಮರದ ಕೆಳಗೆ ಮೂಡಿದ ದಿವ್ಯ ಜ್ಞಾನ. ಬೋಧಿ. ಉಂಬಜಂಗಮನಿಗೆ ನಡೆ ಎಂದು ಹೇಳಿ ಉಣ್ಣದ ಲಿಂಗಕ್ಕೆ ನೀಡುವ ಆಹಾರ. ಬೋನ. ಹಿಂದೆ ಮುಂದೆ ಓದಿದರೂ ಒಂದೇ ರೀತಿ ಕಾಣುವ ಹೊಸ ಕಾವ್ಯಕರ್ತನ ರಚನೆ.
ನವಕವಿ ಕವನ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.